ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನುತಾ. ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ರಂಗೋಲಿ ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಕೂಡ ಯೂಟ್ಯೂಬಲ್ಲೇ ನೋಡಿ ಕಲ್ತಿರೋದು. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬೆಳಗ್ಗೆಯಿಂದನೇ ಮಳೆ ಬರ್ತಾ ಇದೆ. ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋಕ್ಕೆ ನನಗಂತೂ ಬೇಜಾರು. ಮಳೆ ಟೈಮಲ್ಲಿ ಟೆಸ್ಟ್ ಬೇರೆ ಸ್ಟಾರ್ಟ್ ಆಗಿದೆ, ಸೊ ಕಳಿಸ್ಲೇಬೇಕು. ಅದಕ್ಕೋಸ್ಕರ ಇವತ್ತು ಅವರಿಬ್ಬರಿಗೆ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದ್ದೆ. ಅದನ್ನೇ ಮಕ್ಕಳು ಬಾಕ್ಸಸ್ಗೂ ಹಾಕಿ ಅವ್ರನ್ನ ಸ್ಕೂಲಿಗೆ ಕಳಿಸಿದ್ದೀನಿ. ಮಕ್ಕಳು ಡ್ರೆಸ್ಸಸ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಡೀಟೇಲ್ ವಿಡಿಯೋ ನಮ್ಮ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಸೊ ಲಂಚ್ ಬ್ಯಾಗ್ ಕೂಡ ಪ್ರಿಪೇರ್ ಆಯಿತು. ಮಕ್ಕಳು ಕೂಡ ಸ್ಕೂಲಿಗೆ ಹೊರಟರು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದು ಮೊದಲನೇ ಫ್ರಾಕು.
ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿ.
ಇದು ನನ್ನ ಮಗಳು ಡ್ಯಾನ್ಸ್ಗೆ ಅಂತ ತರಿಸಿದ್ದು ನಾನು. ಇದು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ರೇಟ್ ಇದ್ರದ್ದು ಏಯ್ಟ್ ಫಿಫ್ಟಿ. ಈಗ ಎಷ್ಟಿದೆ ಅಂತ ಗೊತ್ತಿಲ್ಲ. ಫುಲ್ಲು ನೆಟ್ಟೆಡ್ ಇದು. ಮುಂದೆ ಈ ಥರ ಫ್ರಿಲ್ ಥರ ಡಿಸೈನ್ ಕೊಟ್ಟಿದ್ದಾರೆ. ಫುಲ್ಲು ನೆಟ್ಟೆಡೆ, ಒಳಗಡೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಆದರೆ ತುಂಬ ಚುಚ್ಚುತ್ತೆ ಅಂತ ಹೇಳ್ತಾಳೆ ನನ್ನ ಮಗಳು. ಇಷ್ಟ ಆದವರು ಪರ್ಚೇಸ್ ಮಾಡ್ಬೋದು.
ನೆಕ್ಸ್ಟ್ ಡ್ರೆಸ್ ಬಂದು ಲಂಗ ಬ್ಲೌಸ್. ಇದು ಕೂಡ ನಾನು ನನ್ನ ಮಗಳು ಡ್ಯಾನ್ಸ್ಗೆ ಅಂತಲೇ ತರಿಸಿದ್ದು. ಇದನ್ನು ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಇದ್ರದ್ದು ರೇಟ್ ಬಂದು ಸೆವೆನ್ ಹಂಡ್ರೆಡ್. ಇದು ಫುಲ್ಲು ತೋಳು ಪಫ್ ಇದೆ ಹಾಗೂ ಮುಂದ್ಗಡೆ ಎಂಬ್ರಾಯ್ಡ್ರಿ ಡಿಸೈನ್ ಇದೆ. ಒಳಗೆ ಲೈನಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ನಾನು ಒಂದೆರಡು ಸಲ ವಾಶ್ ಕೂಡ ಮಾಡಿದ್ದೀನಿ. ಕಲರ್ ಏನು ಫೇಡ್ ಆಗಿಲ್ಲ, ಚೆನ್ನಾಗಿದೆ. ಇಷ್ಟ ಆದವರು ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಶೇರ್ ಮಾಡ್ತೀನಿ.
ನೆಕ್ಸ್ಟ್ ಡ್ರೆಸ್ ಬಂದು ಫ್ರಾಕು, ಸ್ಲೀವ್ಲೆಸ್ ಫ್ರಾಕ್ ಇದು. ಸ್ಟ್ರಿಪ್ಸ್ಗಳು ಕೊಟ್ಟಿದ್ದಾರೆ, ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಇದನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಅರೌಂಡ್ ಇದು ಫೋರ್ ಹಂಡ್ರೆಡ್ ರುಪಿ ಇರ್ಬೋದು. ಅಡ್ಜಸ್ಟೇಬಲ್ ಇದೆ ಶೋಲ್ಡರು. ನೆಕ್ಸ್ಟು ಮುಂದೆ ಒಂದು ಡಿಸೈನ್ ಪಿನ್ ಕೊಟ್ಟಿದ್ದಾರೆ. ಹಿಂದೆ ಕಟ್ಟೋಕೆ ದಾರ ಕೂಡ ಇದೆ. ಚೆನ್ನಾಗಿದೆ, ಪರ್ಚೇಸ್ ಮಾಡ್ಬೋದು. ಮೀಶೋದಲ್ಲಿ ಕಡಿಮೆ ರೇಟ್ಗೆ ಮಕ್ಕಳಿಗೆ ಡ್ರೆಸ್ಸಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇಷ್ಟ ಆದವರು ಪರ್ಚೇಸ್ ಮಾಡ್ಬೋದು.
ನೆಕ್ಸ್ಟ್ ಫ್ರಾಕ್ ಬಂದು ಯೂನಿಕಾರ್ನ್ ಫ್ರಾಕ್. ಇದು ನನ್ನ ಮಗಳಿಗೆ ತುಂಬಾ ಇಷ್ಟ ಆಯಿತು. ಬಟ್ ಇದು ಮೀಶೋದಲ್ಲಿ ತುಂಬ ಕಡಿಮೆ ಪ್ರೈಸ್ಗೆ ಸಿಗುತ್ತೆ. ತ್ರೀ ಹಂಡ್ರೆಡ್ ಅಷ್ಟೇ ಈ frock. Quality okay okay. Full frock ಹೊಲ್ದು ಆ ಕಲರ್ ಕಲರ್ ನೆಟ್ಟೆಡ್ನ ಹಾಗೆ ಅಟ್ಯಾಚ್ ಮಾಡಿದ್ದಾರೆ. ಒಳಗಡೆ ಲೈನಿಂಗ್ ಕೂಡ ಇದೆ. Okay, one or three times ಹಾಕೋಬೋದು. ಚೆನ್ನಾಗಿದೆ.
ಕೋಡ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಶೇರ್ ಮಾಡ್ತೀನಿ. ಹೊಸಬ್ರು ನಮ್ಮ ಚಾನಲ್ನ ನೋಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ, ಒಂಚೂರಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.